Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ನಾನು ಮಾರ್ಕ್ ಮಾಡೋದು, ಕಟಿಂಗ್ ಮಾಡೋದು ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ನೀವು, ಈ ಏನು ಮಾಡಿದ್ದೀನಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇಂಟ್ರೆಸ್ಟ್ ಇದ್ದು ಕೇಳಿದ್ರೆ ಲಟ್ಕನ್ಗಳನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಈ ರೀತಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಇದರಿಂದ ನಾವು ಯಾವ ರೀತಿ ಕಸ್ಟಮರ್ನ ಇನ್ಕ್ರೀಸ್ ಮಾಡ್ಕೋಬೋದು, ಮತ್ತು ನಮ್ಮ ಬಿಸ್ನೆಸ್ ಏನಿದೆ, ಬಿಸ್ನೆಸ್ಸಲ್ಲಿ ನಮಗೇನು ತಿಂಗಳ ಸಂಪಾದನೆ ಏನಿದೆ ಅದನ್ನು ಹೆಚ್ಚಿಸ್ಕೋಬೋದು. ಈ ಒಂದು ಟಿಪ್ಸನ್ನು ಯೂಸ್ ಮಾಡಿಕೊಂಡು ಒಂದು ಆಫರ್ ರೀತಿಯೇ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಚಿಕ್ಕ ಪದಾರ್ಥಕ್ಕಾದ್ರೂ ಒಂದು ಹಬ್ಬ ಹರಿದಿನ ಬಂದಾಗ ಒಂದು ಆಫರ್ ಅಂತ ಇಡ್ತಾರೆ ನೋಡಿ, ಅದು ಬಿಸ್ನೆಸ್ ಸೀಕ್ರೆಟ್ ಅಂತಲೇ ಹೇಳ್ಬೋದು. ಆ ಬಿಸ್ನೆಸ್ ಸೀಕ್ರೆಟನ್ನು ನಾವು ಅಪ್ಲೈ ಮಾಡಿಕೊಂಡ್ರೆ ನಮ್ಮ ಬಿಸ್ನೆಸ್ಸನ್ನು ಇಂಪ್ರೂವ್ ಆಗುತ್ತೆ. ಜೊತೆಗೆ ನಾವೇನು ಇದು ಮಾಡ್ತಿದ್ದೆ, ಈಗ ವರ್ಕ್ ಮಾಡಿ ಬಿಟ್ಬಿಟ್ಟಿದ್ದೀನಿ, ಇದನ್ನು ಲಟ್ಕನ್ ರೂಪಕ್ಕೆ ಹೇಗೆ ತರೋದು, ಯಾವ ರೀತಿ ಮಾಡೋದು ಅಂತ ನಾನು ಇದನ್ನು ಮಾಡ್ತಾ ನಿಮ್ಮ ಜೊತೆ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಹಾಗಿದ್ದರೆ ಈಗ ವೀಡಿಯೋನ ಶುರು ಮಾಡೋಣ ಅಲ್ವಾ? ಈಗ ನೋಡಿ, ಒಂದು ಸೂಜಿಗೆ ಸೇಮ್ ಕಲರಲ್ಲಿ ನಾನು ದಾರನ ರೆಡಿ ಮಾಡಿ ಪೋಣಿಸಿ ಇಟ್ಕೊಂಡಿದ್ದೀನಿ ಒಂದೆಳೆಯಲ್ಲಿ. ಮತ್ತು ಇಲ್ಲಿ ನೋಡಿ, ಗೋಲ್ಡ್ ಥ್ರೆಡ್ಡು ನಾನು ಇದಕ್ಕೆ ಲಟ್ಕನ್ಗೆ ಡೋರಿಗೆ ಇಲ್ಲಾಂದರೆ ಬಟ್ಟೆಲೇ ಮಾಡ್ಬೋದು, ಬಟ್ಟೆಲಿ ಬೇಡ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ಇದರಲ್ಲೇ ಮಾಡ್ತಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಿದ್ದೀರಾ, ಯಾಕೆ ಕಾಣಿಸ್ತಿದೆಯಾ? ಇಲ್ಲಿ ನೋಡಿ, ಈ ರೀತಿ ವೇಸ್ಟ್ ಪೀಸ್ ಬಟ್ಟೆನ, ಇದೇ ಕಲರು ಅಂತಿಲ್ಲ, ಯಾವುದೇ ಬಟ್ಟೆ ಆಗ್ಬೋದು. ಏನಕ್ಕೆ ಈ ರೀತಿ ಕಟ್ ಮಾಡ್ತಿದ್ದೀರಾ ಅಂತ ಅನ್ಕೋಬೋದು. ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ, ಏನಕ್ಕೆ ಇದು ನಾವು ಈ ರೀತಿ ಪೀಸ್ ಪೀಸ್ ಮಾಡ್ಕೊತಾ ಇರುವಂಥ ಪೀಸ್ ಬಟ್ಟೆ ಇದೇ ಕಲರು ಅಂತ ಇದು ಮಾಡ್ಕೋಬೇಡಿ, ನೀವು ಯಾವುದೇ ಕಲರ್ ಆದರೂ ಸರಿ. ನಾನು ಇದು ಪೀಸ್ ಇತ್ತು ಅಂತೇಳಿ ಇದನ್ನೇ ನಾನು ಕಟ್ ಮಾಡಿ ಇಟ್ಕೊತಿದ್ದೀನಿ. ಇದು ಏನಕ್ಕೆ ಅಂತ ನಾನು ಮುಂದೆ ತೋರಿಸ್ಕೊಡ್ತೀನಿ. ಇದನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ಈಗ ಇದನ್ನೇನಿದೆ ಇದನ್ನು ನಾವು ಈಗ ಕಟ್ ಮಾಡ್ಕೊಂಬಿಡೋಣ. ಯಾವ ರೀತಿ ಕಟ್ ಮಾಡ್ಕೋಬೇಕು, ಒಂದು ಹಾಫ್ ಇಂಚಷ್ಟು ಸುತ್ತ ಬಟ್ಟೆ ಇರಬೇಕು ನೋಡಿ, ಈ ರೀತಿ ಸುತ್ತ ಬಟ್ಟೆ ಬರಬೇಕು. ಆ ರೀತಿ ನಾವು ಇದನ್ನು ಕಟ್ ಮಾಡ್ಕೋಬೇಕು. ನಾವು ತುದಿಗೆ ಕಟ್ ಮಾಡ್ಕೊಂಬಿಟ್ರೆ ನಮಗೆ ಸ್ಟಿಚಿಂಗ್ ಮಾಡುವಾಗ ತುಂಬಾ ಕಷ್ಟ ಆಗಿಬಿಡುತ್ತೆ. ಒಂದಾಯಿತು ನೋಡಿ, ಈ ರೀತಿ ಕಟ್ ಮಾಡ್ಕೋಬೇಕು. ಮಾಡುವಾಗಲೇ ನಾನು ಅದಕ್ಕೋಸ್ಕರನೇ ದೂರ ದೂರ ಡಿಸ್ಟೆನ್ಸನ್ನು ಬಿಟ್ಟು ನಾನು ವರ್ಕನ್ನು ಮಾಡಿರುವಂಥದ್ದು. ನೋಡಿ, ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ನಾವು ರೆಡಿಮೇಡ್ ತಂದು ಹಾಕ್ಸೋದಕ್ಕಿಂತನೂ ಇದನ್ನು ಈ ರೀತಿ ಮಾಡಿದ್ರೆ ಮತ್ತು ಕಸ್ಟಮರ್ಗೆ ಗೊತ್ತಿರಲ್ಲ, ಇದಕ್ಕೂ ದುಡ್ಡು ಕೊಡಬೇಕೇನೋ ಎಕ್ಸ್ಟ್ರಾ ಅಂತೇಳಿ ಅವರು ಕೆಲವರು ರೆಡಿಮೇಡೇ ಒಂದು 10 ರೂಪಾಯಿ 15 ರೂಪಾಯಿಗೆ ಸಿಗುವಂಥದ್ದನ್ನು ತಂದು ಕೊಟ್ಬಿಡ್ತಾರೆ. ಆದರೂ ಅದು ಇಷ್ಟು ಈಗ ಬ್ಲೌಸೆಲ್ಲ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿರ್ತಾರೆ, ಅದಕ್ಕೊಂದು ಲಟ್ಕನ್ ಹಾಕಿದ್ರೆ ತುಂಬಾ ಇನ್ನೂ ಎಲಿಗೆಂಟಾಗಿ ಕಾಣಿಸುತ್ತೆ. ಅಂಥ ಟೈಮಲ್ಲಿ ಅವ್ರೇನು ಮಾಡ್ತಾರೆ, ಇದು ಜಾಸ್ತಿ ದುಡ್ಡಾಗ್ಬೋದು ಕೇಳಿದ್ರೆ ಅಂಥೇಳಿ ಅವರು ಕೆಲವರು ಕೇಳಿ ಮಾಡಿಸ್ಕೊಳ್ಳುವಂಥದ್ದು ಇದೆ, ದುಡ್ಡು ಎಷ್ಟಾದರೂ ಪರವಾಗಿಲ್ಲ ಅಂತ. ಕೆಲವರು ಇರ್ತಾರೆ ನೋಡಿ, ಕೆಲವರು ಅವರು ಪ್ರತಿಯೊಂದನ್ನು ಲೆಕ್ಕಾಚಾರ ಮಾಡೇ ಇದು ಮಾಡ್ತಾ ಇರುವಂಥದ್ದು. ಅಂಥ ಟೈಮಲ್ಲಿ ನಾವು ಇದಕ್ಕೆ ಏನು ಮಾಡಬೇಕು, ಇದನ್ನು ಒಂದು ಆಫರ್ ರೀತಿ ಇಟ್ಕೊಂಡು ಏನು ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ಕೆಲಸ ಹಿಡಿಬೋದು ನಮಗೆ. ನಾವು ಹಾಕುವಂಥ ಬೀಡ್ಗಳೇ ಆಗುತ್ತೆ. ನಾವೇನು ಬ್ಲೌಸ್ಗೆ ವರ್ಕ್ ಮಾಡಿರ್ತೀವಲ್ಲ ಅದ್ರ ಸಿಮಿಲಾರಿಟಿಗೆ ನಾವು ಇದು ಮಾಡಬೇಕಾಗತ್ತೆ, ಬೇರೆ ಎಲ್ಲ ಮಾಡೋದಕ್ಕಾಗೋದಿಲ್ಲ. ನೋಡಿ, ಇದೆಲ್ಲ ಸ್ಟಿಚ್ ಆಗಿರುವಂಥದ್ದು. ಈಗ ಏನು ಮಾಡಬೇಕು, ಈಗ ಇದನ್ನು ಈ ರೀತಿ ಇಟ್ಕೊಂಡು ನಾವು ಇದನ್ನು ದಾರ ಪೋಣಿಸ್ಕೊಂಡಿದ್ದೆ ನೋಡಿ, ತೋರಿಸಿದ್ನಲ್ವ ನಿಮಗೆ. ಈಗ ನೋಡಿ, ಈಗಿರುವಂಥದ್ದನ್ನು ಈ ರೀತಿಯೂ ಸ್ಟಿಚ್ ಮಾಡ್ಕೋಬೋದು. ಈ ರೀತಿ ಸ್ಟಿಚ್ ಮಾಡಿದ ಮೇಲೆ ಒಳಗಡೆಯಿಂದ ಈ ರೀತಿ ಮಾಡುವಾಗ ಹಿಂಸೆ ಆದರೆ ನೀವು ಈ ಮೆಥಡನ್ನು ಯೂಸ್ ಮಾಡ್ಕೋಬೋದು. ನೋಡಿ, ಈ ಮೆಥಡನ್ನು ಯೂಸ್ ಮಾಡ್ಕೊಳ್ಳೋದು ಹೇಗೆ ಅಂತ <clears throat> ತೋರಿಸ್ತೀನಿ ನಾನು ನಿಮಗೆ. ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ನಾನು ಒಂದು ತೋರಿಸ್ತೀನಿ, ಇನ್ನೊಂದನ್ನು ಸೇಮ್ ಮೆಥಡಲ್ಲೇ ಮಾಡುವಂಥದ್ದು. ನೋಡಿ, ಈ ರೀತಿ ಒಳಗಡೆಯಿಂದ ಮಡ್ಚ್ಕೊಂಡು ಈ ರೀತಿ ಇದು ಮಾಡ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಾವು ಯಾವುದೇ ಫೋಲ್ಡಿಂಗ್ ಮಾಡಬೇಕಾಗಿಲ್ಲ, ಅದರಲ್ಲೇ ಸ್ಟಿಚ್ ಆಗೋಗಿರುತ್ತೆ. ಪುನಃ ಏನು ನಮಗೆ ಒಳಗಿಂದ ಫೋಲ್ಡಿಂಗ್ ಮಾಡಬೇಕು ಅನ್ನೋ ಅವಶ್ಯಕತೆ ಬರೋದಿಲ್ಲ. ಅದಕ್ಕೋಸ್ಕರ ನಾವು ಈ ರೀತಿಯೇ ಮಾಡಿಕೊಂಡ್ರೆ ಒಳ್ಳೆಯದು. ನಾನು ಮಾಡುವಂಥ ಮೆಥಡ್ ಇದು. ಬೇರೆ ಉಲ್ಟಾ ಮಾಡಿ ನಾವು ಸ್ಟಿಚ್ ಮಾಡಿ ಅದನ್ನು ಓಪನ್ ಮಾಡುವಾಗ ಏನಾಗುತ್ತೆ, ಇದೆಲ್ಲ ಮಣಿಗಳೆಲ್ಲ ಹಿಂಸೆ ಆಗುತ್ತೆ. ಒಂದು ಸ್ಟಿಚಿಂಗ್ ಬಿಟ್ಟು ಹೋದ್ರೂ ಕಟ್ಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಆ ರೀತಿ ಮಾಡ್ಕೊಳ್ಳೋದು ಬೇಡ. ಈ ರೀತಿ ಮಾಡೋದ್ರಿಂದ ನಮ್ಮ ಬಿಸ್ನೆಸ್ ಹೇಗೆ ಇನ್ಕ್ರೀಸ್ ಆಗುತ್ತೆ ಅಂತೀರಾ? ಇದು ಹಾಕಿದ ಮೇಲೆ ನಾವು ವರ್ಕ್ ಮಾಡಿರುವಂಥ ಬ್ಲೌಸ್ ಲುಕ್ಕೇ ಚೇಂಜ್ ಆಗುತ್ತೆ. ಆಗಿದ್ದಾಗ ತುಂಬಾ ಇಷ್ಟಪಟ್ಟು ಇದನ್ನು ಮಾಡಿಸ್ಕೊಳ್ಳುವಾಗ ಇದನ್ನು ನಾವು ಫ್ರೀಯಾಗಿ ಮಾಡಿಕೊಡ್ತೀವಿ. ನಾವೇನು ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀವಲ್ಲ, ಅದಕ್ಕೆ ಒಂದು ಆಫರ್ ರೀತಿ ಈ ಲಟ್ಕನ್ನ ಫ್ರೀ ಅಂತ ಇಟ್ಕೊಂಡಾಗ ನಾನು ಇದುವರೆಗೂ ಯಾವುದೇ ಬ್ಲೌಸಿಗೆ ಲಟ್ಕನ್ನ ಯಾವುದೇ ಡಿಸೈನ್ ಲಟ್ಕನ್ ಮಾಡಿದ್ರೂ ನಾನು ಅದಕ್ಕೆ ಚಾರ್ಜನ್ನು <clears throat> ಮಾಡಿಲ್ಲ. ಅದರಿಂದ ಜಾಸ್ತಿ ನಾನು ಹೇಳ್ದಂಗೆ ಬಿಸ್ನೆಸ್ ಇನ್ಕ್ರೀಸ್ ಆಗುತ್ತೆ. ಒಂದು ಸತಿ ವರ್ಕ್ ಹೊಸ್ದಾಗಿ ವರ್ಕ್ ಮಾಡಿಸೋದಕ್ಕೆ ಬಂದಂಥವ್ರು ಸ್ಟಿಚಿಂಗಿಗೂ ನಮಗೆ ಕೊಡ್ತಾರೆ. ಆಗ ಎಕ್ಸ್ಟ್ರಾ ಒಂದು ಮದುವೆ ಏನು ಹೇಳ್ತೀವಿ, ಒಂದು ಮದುವೆ ಆರ್ಡರ್ ಸಿಕ್ಕಿದ್ರೆ ಆಯಿತು, ಅದರಲ್ಲೇ ಒಂದಷ್ಟು ಆರಿ ವರ್ಕ್ ಬ್ಲೌಸ್ಗಳೇ ಜಾಸ್ತಿ ಇರುವಾಗ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಇದು. ಈ ರೀತಿಯೇ ನಾನು ಮಾಡುವಂಥದ್ದು. ಇದನ್ನು ನೀವು ಫಾಲೋ ಮಾಡಿ. ನಿಮಗೂ ಯಾರೆಲ್ಲ ನಮಗೆ ಬಟ್ಟೆ ಬರಲ್ಲ, ನಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಬಟ್ಟೆ ಇಲ್ಲ ಅನ್ನುವಂಥವ್ರು ಸ್ಟಿಚಿಂಗಲ್ಲೂ ಅಷ್ಟೇ, ಅದರಲ್ಲೂ ಒಂದು ಸಿಂಪಲ್ ಲಟ್ಕನ್ ಮಾಡಿ ಹೇಳಿ ಸೀರೆಯಲ್ಲೇ ಒಂದು ಡೋರಿ ಮಾಡಿಕೊಡಿ ಅಂತ ಹೇಳಿರ್ತಾರೆ. ಆ ರೀತಿ ಇದ್ದಾಗೆಲ್ಲ ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜನ್ನು ಮಾಡೋದಕ್ಕೆ ಹೋಗಬಾರ್ದು. ನಾವು ಸಣ್ಣ ಪುಟ್ಟ ಎಲ್ಲನೂ ಯೋಚನೆ ಮಾಡೋಕ್ಕೆ ಹೋಗಬಾರ್ದು. ನೋಡಿ, ಇಷ್ಟಾದ ನಂತರ ಇದಕ್ಕೆ ಏನು ಮಾಡಬೇಕು, ಇಲ್ಲಿ ಪೀಸ್ ಬಟ್ಟೆ ಕಟ್ ಮಾಡಿ ಇಟ್ಕೊಂಡೆ ನೋಡಿ. ಇದಕ್ಕೆ ಏನಕ್ಕೆ ಅಂತ ನೀವು ಕನ್ಫ್ಯೂಸ್ ಆಗಿರ್ಬೋದು. ಇದನ್ನು ಇದ್ರ ಒಳಗಡೆ ಹೀಗೆ ಹಾಕಿದಾಗ ಅದು ಉಬ್ಬಿ ಬಂದಂಗೆ ಕಾಣಿಸುತ್ತೆ, ಡಿಸೈನು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರನೇ ಅದೇ ಇದೇ ಪೀಸು ಅಂತ ಏನಿಲ್ಲ, ನನ್ನ ಹತ್ರ ಇದೇ ಪೀಸ್ ಇದ್ದಿದ್ದರಿಂದ ನಾನು ಅದೇ ಪೀಸನ್ನು ಕಟ್ ಮಾಡಿಕೊಂಡೆ. ನೀವು ಯಾವುದೇ ಪೀಸ್ ಹಾಕ್ಬೋದು ಒಳಗೆ ಹಾಕೋದಕ್ಕೆ. ಆದ್ದರಿಂದ ಯಾವುದೇ ಪೀಸನ್ನು ಹಾಕಿ ನಿಮಗೆ ಎಷ್ಟು ಎತ್ತರ ಬೇಕು, ನಿಮಗೆ ಫ್ಲಾಟಾಗಿ ಬೇಕು ಅಂತಂದರೆ ಜಸ್ಟ್ ಇದನ್ನು ಸುತ್ತ ಸ್ಟಿಚ್ ಮಾಡ್ಕೊಂಡ್ರೆ ಆಗುತ್ತೆ. ಇಲ್ಲ ನಮ್ಗೆ ಒಂದು ಸ್ವಲ್ಪ ಎಂಬೋಸ್ಡ್ ಆಗಿ ಅದು ಎತ್ತರವಾಗಿ ಬೇಕು ಅಂತಂದರೆ ನೀವು ಈ ರೀತಿ ಒಳಗಡೆ ಪೀಸ್ ಬಟ್ಟೆಯನ್ನು ಅಥವಾ ಕಾಟನ್ ಹತ್ತಿ ಇರುತ್ತೆ ನೋಡಿ, ಹತ್ತಿಯನ್ನು ಏನೋ ಒಂದು ಒಳಗಡೆ ಹಾಕ್ಬಿಟ್ಟು ನೀವು ಸ್ಟಿಚ್ ಮಾಡ್ಕೊಂಡ್ರೆ ಆಯಿತು. ತುಂಬ ಎಲಿಗೆಂಟಾಗಿರುವಂಥ ಒಂದು ಬ್ರೈಡಲ್ ಲಟ್ಕನ್ ಅಂತಲೇ ಹೇಳ್ಬೋದು, ನಿಮಗೆ ರೆಡಿಯಾಗಿಬಿಡುತ್ತೆ. ಈ ಹಂತದಲ್ಲಿ ಫುಲ್ಲು ಸ್ಟಿಚ್ ಮಾಡಿಬಿಡ್ಬಾರ್ದು, ತೋರಿಸ್ಕೊಡ್ತೀನಿ ನಾನು ನಿಮಗೆ ಏನು ಮಾಡಬೇಕು ಅಂತೇಳಿ. ಈ ರೀತಿ ನೀವು ಒಂದೊಂದು ಒಂದೊಂದು ಸ್ಟೆಪ್ಪನ್ನು ನೀವು ನಿಮ್ಮ ಬಿಸ್ನೆಸ್ಸನ್ನು ಇನ್ಕ್ರೀಸ್ ಮಾಡ್ಕೋಬೇಕು ಅಂತಂದಾಗ ಸಣ್ಣ ಪುಟ್ಟದಕ್ಕೆಲ್ಲ ನಾವು ಲೆಕ್ಕಾಚಾರ ಮಾಡ್ದಿರ ನಾವು ಒಂಚೂರು ಎಕ್ಸ್ಟ್ರಾ ನಾವು ಸ್ಟಿಚಿಂಗಲ್ಲೇ ಆಗ್ಬೋದು, ಯಂತ್ರಲ್ಲೇ ಆದರೂ ಕಸ್ಟಮರ್ಗೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಸಿಗುತ್ತೆ, ಒಳ್ಳೆ ಕೆಲಸ ಸಿಗುತ್ತೆ ಅಂತಂದಾಗ ಖಂಡಿತವಾಗ್ಲೂ ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ನೋಡಿ, ಈ ರೀತಿ ಆದ ನಂತರ ಇದೇನಿದೆ ಅಲ್ಲ, ದಾರನೇ ಆಗ್ಬೋದು ಅಥವಾ ನೀವು ಸೀರೆಯಲ್ಲೇ ಮಾಡಿರ್ತೀರೋ, ಕೆಲವರು ಈ ರೀತಿ ಇಷ್ಟಪಡ್ತಾರೆ, ಕೆಲವರು ಸೀರೆಯಲ್ಲೇ ಮಾಡಿಕೊಡಿ ಅಂತ ಹೇಳ್ತಾರೆ. ಆ ರೀತಿ ಇದ್ದಾಗಲೂ ಅಷ್ಟೇ ನೀವು ಸೀರೆ ಅದಕ್ಕೆಲ್ಲ ಎಕ್ಸ್ಟ್ರಾ ಚಾರ್ಜನ್ನು ಮಾಡೋದಕ್ಕೆ ಹೋಗಬಾರ್ದು. ನೋಡಿ, ಕೆಲವೊಂದು ಸತಿ ಏನಾಗುತ್ತೆ, ಆಫರ್ ಹಬ್ಬಗಳಲ್ಲಿ ಕೆಲವೊಂದು ಸತಿ ನಮಗೆ ಎಕ್ಸ್ಟ್ರಾ ಜಾಸ್ತಿ ಕಸ್ಟಮರು ನಮಗೆ ಹೆಚ್ಚೆಚ್ಚು ಬಟ್ಟೆ ಬೇಕು ಅಂತಂದಾಗ ನಾವು ಕೆಲವು ಸತಿ ಸ್ಟಿಚಿಂಗು ಜಿಗ್ಜಾಗ್ ಇರ್ಬೋದು, ಈ ಥರ ಸಣ್ಣ ಪುಟ್ಟ ಕೆಲಸ ಎಲ್ಲ ನಾವು ಲೆಕ್ಕ ಹಾಕ್ತೀರ ನಾವು ಫ್ರೀಯಾಗಿ ಮಾಡಿ ಕೊಡಬೇಕಾಗತ್ತೆ. ನೋಡಿ, ಈ ರೀತಿ ಸಣ್ಣ ಪುಟ್ಟ ಕೆಲಸ ಎಲ್ಲನೂ ನಾವು ಫ್ರೀಯಾಗಿ ಮಾಡಿ ಕೊಡಬೇಕಾಗತ್ತೆ. ಹಂಗಿದ್ದಾಗ ನಮಗೆ ನಾವು ಸಣ್ಣ ಪುಟ್ಟದಕ್ಕೆಲ್ಲ ಲೆಕ್ಕನೂ ಹಾಕ್ಬಾರ್ದು. ಮತ್ತು ನಮ್ಮದು ಗುರಿ ಏನಿರಬೇಕಂದ್ರೆ ನಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗಬೇಕು, ನಮಗೆ ದಿನ ಮಾಡೋದಕ್ಕೆ ಕೆಲಸ ಸಿಗಬೇಕು. ಈ ರೀತಿ ಇದ್ದಾಗ ಈ ರೀತಿ ಮನಸ್ಸಲ್ಲೇ ಇಟ್ಕೊಂಡು ನೀವು ಕೆಲಸನ ಪ್ರಾರಂಭ ಮಾಡಿ. ನೀವು ಯಾವ ರೀತಿ ಮಾತಾಡ್ತೀರಾ, ಮತ್ತು ಕೆಲವರು ಸಣ್ಣ ಪುಟ್ಟ ಒಂದು 5-10 ರೂಪಾಯಿಲೆಲ್ಲನೂ ಅವರು ಅಂದಾಜು ಮಾಡ್ತಾರೆ, ಅಲ್ಲಿ ಅಷ್ಟಕ್ಕೆ ಸ್ಟಿಚ್ ಮಾಡ್ತಿದ್ರು, ಇಲ್ಲಿ ಇಷ್ಟಕ್ಕೆ ಸ್ಟಿಚ್ ಮಾಡ್ತಿದ್ರು, ಈ ರೀತಿ ತಲೆ ತಿನ್ನುವಂಥ ಕಸ್ಟಮರ್ಸು ಇರ್ತಾರೆ. ಅವೆಲ್ಲನೂ ನೋಡಿ ನಾವು ಯಾರ್ಯಾರಿಗೆ ಈಗ ಅಂಥವ್ರಿಗೆ ಒಂದು 5-5 ರೂಪಾಯಿ ಬಿಟ್ಟು ಕೊಟ್ಟರೂ ಆಗತ್ತೆ. ಪ್ರತಿಯೊಂದನ್ನು ಲೆಕ್ಕ ಹಾಕ್ತಾನೆ ಇರ್ತಾರೆ. ಅದರಲ್ಲೂ ನಾವು ಲೇಡೀಸ್ ಟೈಲರ್ಸ್ಗಳಾಗಿರೋದ್ರಿಂದ ಜಾಸ್ತಿ ಲೇಡೀಸ್ಗಳು ಬಾರ್ಗೇನ್ ಮಾಡೋದೇ ಜಾಸ್ತಿ. ಅಲ್ಲಿ ಅಷ್ಟು, ಇಲ್ಲಿ ಇಷ್ಟು, ಇಲ್ಲಿ ಯಾಕೆ ಇದು, ಅಲ್ಲಿ ಯಾಕೆ ಅದು ಅಂತೇಳಿ ಆಗ ನಾವು ಅವ್ರಿಗೆ ಅರ್ಥ ಮಾಡಿಸ್ಬೇಕು. ನೋಡಿ, ಸ್ಟಿಚಿಂಗ್ ಹೇಗಿದೆ ಮತ್ತು ಇಲ್ಲಿ ನಾವು ಮಾಡಿ ಕೊಟ್ಟಿರುವಂಥ ಕೆಲಸ ಹೇಗಿದೆ ಅಂತೇಳಿ ಎಲ್ಲವನ್ನು ಅವ್ರಿಗೆ ತಿಳಿಸ್ಬೇಕಾಗತ್ತೆ. ಅದಕ್ಕೆ ಕಮ್ಯುನಿಕೇಷನ್ನು, ನಾವು ಮಾತಾಡುವಂಥ ರೀತಿ ಅವ್ರಿಗೆ ಇಷ್ಟ ಆಗೋ ರೀತಿಯೇ ನಾವು ಮಾತಾಡಬೇಕು. ರೇಗಿ ಬಿಡೋದು, ಅಲ್ಲೇ ಹೋಗಿ ಹೊಲ್ಸ್ಕೊಳ್ಳಿ ಹಂಗೆ ಹಿಂಗೆ ಅಂತ ಲಾಸ್ ಏನಿಲ್ಲ ಅವ್ರಿಗೆ. ಈಗ ನಮಗೆ ನಾವು ಒಬ್ಬರೇ ಟೈಲರ್ ಆದರೆ ಕಸ್ಟಮರ್ಗೆ ಎಷ್ಟೊಂದು ಜನ ಟೈಲರ್ಸ್ಗಳು ಇರ್ತಾರಲ್ವ, ಹಾಗಾಗಿ ನಾವು ಹ್ಯಾಂಡಲ್ ಮಾಡುವಂಥ ರೀತಿ ಏನಿದೆ ಅದು ಆ ರೀತಿ ನಾವು ಹೇಗೆ ಈಗ ನಾವು ಬಟ್ಟೆ ಹೊಲಿಯೋಕೆ ಬಂದಾಗಲೇ ಗೊತ್ತಾಗ್ಬಿಡುತ್ತೆ. ಈಗಾಗಲೇ ಸುಮಾರು ಸತಿಯಿಂದ ಹೊಲಿಯಾಕ್ತಾ ಇರ್ತಾರೆ, ಅವ್ರ ಬುದ್ಧಿ ಅವ್ರ ಗುಣ ಏನಂತ ಗೊತ್ತಿರುತ್ತೆ. ಅದಕ್ಕೆ ಅನುಗುಣವಾಗಿ ನಾವು ಮಾತಾಡ್ಕೊಂಡು ಒಂದು ಸಣ್ಣ ಪುಟ್ಟ ಕೆಲಸನ, ಈಗ ಒಂದು ಸ್ಟಿಚ್ ಮಾಡಿಕೊಡು, ಒಂದು ಏನೋ ಒಂದು ಸ್ಲೀವ್ಸ್ ಹಾಕೋದೇ ಇರ್ಬೋದು, ಏನೋ ಒಂದು ಸ್ಟಿಚ್ ಮಾಡೋವಂಥದ್ದಿರುತ್ತೆ, ಅದೆಲ್ಲನೂ ನಾವು ನೋಡಿ ಮಾಡಿಕೊಡ್ಬೇಕಾಗತ್ತೆ. ನೋಡಿ ಡೋರಿ ರೆಡಿ ಆಯಿತು, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಲ್ವಾ. ನೋಡಿ ಇದೇ ರೀತಿ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನಾನು. ಈಗ ನೋಡಿದ್ರೆಲ್ಲ ಸೇಮ್ ಬರುತ್ತೆ. ಇದನ್ನು ಸ್ಲೀವ್ಸ್ ಸಾರಿ ಇದಕ್ಕೆ ಬ್ಲೌಸ್ಗೆ ಹಾಕ್ದಾಗಲೂ ನಾನು ತೋರಿಸ್ಕೊಡ್ತೀನಿ ಹೇಗೆ ಬಂತು ಅಂತ. ಈಗ ನೋಡಿದ್ರಲ್ಲ ಯಾವ ರೀತಿ ಬಂದಿದೆ ಅಂತ ಲಟ್ಕನ್ನು. ಬ್ರೈಡಲ್ ಡೋರಿ ಬ್ಲೌಸ್ ಲಟ್ಕನ್ ರೆಡಿ ಇದೆ. ಈ ರೀತಿ ಹೇಗೆ ಮಾಡಿದೆ ಅಂತ ಈಗ ನೀವು ನೋಡಿದ್ರಲ್ಲ, ನೀವು ಹೀಗೆ ಟ್ರೈ ಮಾಡಿ, ತುಂಬ ಈಸಿಯಾಗಿರುತ್ತೆ. ಜೊತೆಗೆ ಇದನ್ನು ಒಂದು ಆಫರ್ ರೀತಿ ನೀವು ಅಪ್ಲೈ ಮಾಡ್ಕೊಂಡ್ರೆ ನಿಮ್ಮ ಬಿಸ್ನೆಸ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾ ನೋಡಿದ್ರಲ್ವ. ಈ ವಿಡಿಯೋ ನಿಮ್ಗೆ ಎಷ್ಟು ಇಷ್ಟ ಆಯಿತು ಅಂತ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು friends, thank you for watching.